ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಸಮಾಜ ಎಷ್ಟೇ ಬದಲಾದರೂ ಜನರ ನಂಬಿಕೆಗಳು ಮಾತ್ರ ಬದಲಾಗ್ತಿಲ್ಲ. ಇಪ್ಪತ್ತೊಂದನೇ ಶತಮಾನಕ್ಕೆ ಕಾಲಿಟ್ಟರೂ ಪವಾಡಗಳಿಗೇನೂ ಕಮ್ಮಿ ಇಲ್ಲ. ವಿಜ್ಞಾನಿಗಳು ಚಂದ್ರನ ಅಂಗಳಕ್ಕೂ ಕಾಲಿಟ್ಟು ಬಂದಿದ್ದಾರೆ. ಆದರೂ ಕೂಡ ನಮ್ಮ ಸುತ್ತಮುತ್ತಲೇ ನಡೀತಾ ಇರೋ ಕೆಲವೊಂದು ಪವಾಡಗಳು ಈಗಲೂ ಅಚ್ಚರಿ ಮೂಡಿಸ್ತಾ ಇದೆ. ನಿಜಕ್ಕೂ ಇದು ದೇವರ ಪವಾಡನ ಅಥವಾ ದೇವರ ರೂಪದ ಮನುಷ್ಯನ ಪವಾಡನ ಅನ್ಸೋದಕ್ಕೆ ಶುರುವಾಗಿದೆ. ಕಲಬುರಗಿಯ ಕಡಣಿ ಗ್ರಾಮದಲ್ಲಿ ಅಚ್ಚರಿಯ ಘಟನೆಯೊಂದು ನಡೆದಿದೆ. shivalinga ಪ್ರತಿಷ್ಠಾಪನೆ ಮಾಡಿದ ಒಂದು ವರ್ಷದ ಬಳಿಕ ಇದೇ ಶಿವಲಿಂಗದ ಮೇಲೆ ಕೂದಲುಗಳು ಬೆಳೆಯೋದಕ್ಕೆ ಶುರುವಾಗಿದೆ. ಈ ಶಿವಲಿಂಗದ ಪವಾಡದ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಉತ್ತರ ಕರ್ನಾಟಕದಲ್ಲಿ ಹವಾ ಮಲ್ಲಿನಾಥ ಮುತ್ಯ ಅಂದರೆ ಅವರ ಹವಾನೇ ಬೇರೆ ಲೆವೆಲ್ ಬಿಡಿ. ಇವರು ಒಂದು ಪೂಜೆ ಮಾಡ್ತಾರೆ ಅಂದರೆ ಸಾವಿರಾರು ಜನ ಬರ್ತಾರೆ. ಇವರ ಆಶೀರ್ವಾದ ಸಿಗುತ್ತೆ ಅಂದರೆ ಹತ್ತಾರು ದಿನ ಕಾಯ್ತಾರೆ. ಯಾಕಂದ್ರೆ ಇದೇ ಹವಾ ಮಲ್ಲಿನಾಥ ಮುತ್ಯ ಬೇಡಿದ್ದನ್ನ ಕರುಣಿಸೋ ಕಲಿಯುಗದ ದೈವ ಅಂತೆ. ಇವರು ಒಂದು ಪೂಜೆ ಮಾಡ್ತಾರೆ ಅಂದ್ರೆ ಸಾವಿರಾರು ಜನ ಬರ್ತಾರೆ. ಇವರ ಆಶೀರ್ವಾದ ಸಿಗುತ್ತೆ ಅಂದ್ರೆ ಹತ್ತಾರು ದಿನ ಕಾಯ್ತಾರೆ. ಹವಾ ಮಲ್ಲಿನಾಥ ಮುತ್ಯ ಬೇಡಿದ್ದನ್ನ ಕರುಣಿಸೋ ಕಲಿಯುಗದ ದೈವ ಅಂತೆ. ಹೀಗಾಗಿಯೇ ಭಕ್ತರು ಹೊತ್ತು ಮೆರೆಸ್ತಿರೋದು. ಇದು ಎಷ್ಟು ಸತ್ಯವೋ ಸುಳ್ಳೋ ಆ ಭಗವಂತನೇ ಬಲ್ಲ. ಆದ್ರೆ ಇವರು ಹೇಳಿದ್ದು ಮಾತ್ರ ನಿಜ ಆಗಿದೆ ಅಂತ ಕಲಬುರ್ಗಿ ತಾಲೂಕಿನ ಕಡಣಿ ಗ್ರಾಮಸ್ಥರು ಸಾರಿ ಸಾರಿ ಹೇಳ್ತಿದ್ದಾರೆ. ಹವಾ ಸ್ವಾಮೀಜಿ ಭವಿಷ್ಯ ನುಡಿದ ಎರಡೇ ದಿನಕ್ಕೆ ಶಿವಲಿಂಗದ ಮೇಲೆ ಕೂದಲು ಬೆಳೆಯೋದಕ್ಕೆ ಶುರುವಾಗಿದೆಯಂತೆ. ಉತ್ತರ ಕರ್ನಾಟಕದಲ್ಲಿ ಈ ಹವಾ ಸ್ವಾಮೀಜಿಯನ್ನ ಪ್ರತ್ಯಕ್ಷ ದೈವ ಅಂತಾನೆ ಎಲ್ಲರೂ ನಂಬ್ತಾರೆ. ಅದರಲ್ಲೂ shivalinga ಪ್ರತಿಷ್ಠಾಪನೆ ಮಾಡೋದ್ರಲ್ಲಿ ಇವರು ಎತ್ತಿದ ಕೈ. ಹೀಗಾಗಿ ನಾನಾ ರಾಜ್ಯಗಳಲ್ಲೂ ಹಲವಾರು ಶಿವಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದೇ ಕಾರಣಕ್ಕೆ ಒಂದು ವರ್ಷದ ಹಿಂದೆ ಕಣನಿ ಗ್ರಾಮಸ್ಥರು ಇದೇ ಹವಾ ಸ್ವಾಮೀಜಿಯನ್ನ ಕರೆಸಿ ಶಿವಲಿಂಗವನ್ನ ಪ್ರತಿಷ್ಠಾಪನೆ ಮಾಡಿಸಿದ್ರು. ಇದೀಗ ಒಂದು ವರ್ಷ ಆಗ್ತಾ ಬರೋದ್ರಿಂದ ಮತ್ತೊಮ್ಮೆ ನಮ್ಮೂರಿಗೆ ಬನ್ನಿ ಅಂತ ಆಹ್ವಾನ ಕೊಡೋದಕ್ಕೆ ಹೋಗಿದ್ರಂತೆ. ಆಗ ಭವಿಷ್ಯವೊಂದನ್ನ ನುಡಿದಿದ್ರಂತೆ. ನಿಮ್ಮ ಊರಲ್ಲೊಂದು pavada ನಡೆಯುತ್ತೆ, ನೀವೇ ನನ್ನನ್ನ ಅದ್ಧೂರಿಯಾಗಿ ಸ್ವಾಗತ ಕೋರ್ತೀರಿ ಅಂದಿದ್ರಂತೆ. ಈಗ ಸ್ವಾಮೀಜಿ ಹೇಳಿದಂತೆಯೇ ಶಿವಲಿಂಗದ ಮೇಲೆ ಕೂದಲು ಬೆಳೀತಾ ಇದೆ ಅಂತ ಸುತ್ತಮುತ್ತ ಗ್ರಾಮಸ್ಥರು ಹಾಡಿ ಹೊಗಳ್ತಿದ್ದಾರೆ. ಯಾವಾಗ ಶಿವಲಿಂಗದ ಮೇಲೆ ಕೂದಲು ಬೆಳೆದಿದೆ ಅನ್ನೋದು ಗೊತ್ತಾಯ್ತೋ ನಿತ್ಯವೂ ನೂರಾರು ಜನ ಬರ್ತಿದ್ದಾರೆ. ಕಣ್ಮುಂದೆಯೇ ಇರೋ pavada ಕಂಡು ಮೂಕ ವಿಸ್ಮಿತರಾಗಿದ್ದಾರೆ. ನಿಜಕ್ಕೂ ಇದು ದೇವರ ಪವಾಡವೇ, ಹವಾ ಮಲ್ಲಿನಾಥ ಮುತ್ಯ ಹೇಳಿದಂತೆ ಆಗಿದೆ ಅಂತಿದ್ದಾರೆ. ಒಟ್ನಲ್ಲಿ ಜನ ಮರಳೋ ಜಾತ್ರೆ ಮರಳೋ ಗೊತ್ತಿಲ್ಲ, ಆದ್ರೆ ಶಿವಲಿಂಗದ ಮೇಲೆ ಕೂದಲು ಇರೋದಂತೂ ಸತ್ಯ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.